ಹಾಯ್ ಹಲ್ ನಮಸ್ತೆ, welcome to our channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ನಾನು ಟಿಫನ್ಗೆ ಅಂತ ಓಟ್ಸ್ ದೋಸೆ ಮಾಡೋಣ ಅಂತ ರೆಡಿ ಮಾಡ್ತಿದ್ದೀನಿ. ಓಟ್ಸ್ ದೋಸೆ ಮಾಡೋಕ್ಕೆ ನಾನು ಓಟ್ಸು ಮತ್ತು 2 ಸ್ಪೂನಷ್ಟು ರವೆ ಎರಡನ್ನೂ ಒಂದು 15 ಮಿನಿಟ್ಸ್ ನೆನೆ ಹಾಕಿದ್ದೆ. ಒಂದು ಬೌಲಷ್ಟು ಓಟ್ಸ್ ತೊಗೊಂಡಿದ್ದೆ. ಈಗ ಅದು 15 ಮಿನಿಟ್ಸ್ ಅಷ್ಟು ನೆಂದಿದೆ. ಅದಾದಮೇಲೆ ನಾನು ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕೋತಿದ್ದೀನಿ. ಅದಕ್ಕೆ ಒಂದು 2 ಚಿಲ್ಲಿ, ಓಟ್ಸು ಹೆಲ್ತ್ಗೆ ಒಳ್ಳೆಯದು ಅಂತ ನಿಮಗೆಲ್ಲರಿಗೂ ಗೊತ್ತು.
ಮತ್ತು ಒಂದು ಸ್ವಲ್ಪ ಜಿಂಜರು, ಅದಾದಮೇಲೆ ಒಂದು ಆನಿಯನ್, ಒಂದು ಚಿಕ್ಕದು ಆನಿಯನ್ ಹಾಕ್ಕೊಂಡಿದ್ದೀನಿ.
ಸೊ ನಾನು ಕೂಡ vihaಗೆ ಯಾವುದಾದ್ರೂ ಫಾರ್ಮಲ್ಲಿ ಕೊಡೋಕ್ಕೆ ಟ್ರೈ ಮಾಡ್ತಿರ್ತೀನಿ.
ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಬೇಕು.
ಸೊ ಅದಕ್ಕೆ ಅಂತ ಇವತ್ತು ದೋಸೆ ಮಾಡೋಣ ಅಂತ ದೋಸೆ ಮಾಡ್ಕೊಡ್ತಿದ್ದೀನಿ.
ತುಂಬ ದೋಸೆ ಮಾಡ್ಕೊತೀವಲ್ಲ ಹಿಟ್ಟು, ಅದಕ್ಕೇ ತುಂಬ ಚೆನ್ನಾಗಿ ರುಬ್ಕೊಬೇಕು.
ಇದೇ ಫಸ್ಟ್ ಟೈಮ್ ನಾನು ದೋಸೆ ಟ್ರೈ ಮಾಡ್ತಿರೋದು. ನೋಡಬೇಕು ತಿಂತಾಳಾ ಇಲ್ವಾ ಅಂತ. ಬಟ್ ಅವಳಿಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಿ ತಿಂದಳು ಕೂಡ. ಅವಳಿಗೆ ಗೊತ್ತಾಗಲಿಲ್ಲ ಇದು ಯಾವ ದೋಸೆ ಅಂತ, ಬಟ್ ಟೇಸ್ಟ್ ಚೆನ್ನಾಗಿದೆ ಮಮ್ಮ ಅಂತ ಅಂದ್ಕೊಂಡು ತಿಂದಳು. ಇವಾಗ ಅದಕ್ಕೆ ಒಂದು ಸ್ವಲ್ಪ ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿ ಇಟ್ಕೋತಿದ್ದೀನಿ. ತುಂಬ ಹೊತ್ತು ಮಿಕ್ಸ್ ಮಾಡಿ ಹಾಗೆ ಬಿಟ್ಟರೆ ಅದು ಸ್ವಲ್ಪ ಗಟ್ಟಿಯಾಗಿಬಿಟ್ಟಿರುತ್ತೆ. ಸೊ ಆವಾಗ ನೀವು ದೋಸೆ ಮಾಡಬೇಕಾದ್ರೆ ನೀರನ್ನು ನೋಡಿ ಅಡ್ಜಸ್ಟ್ ಮಾಡಿಕೊಂಡು ಮತ್ತೆ ದೋಸೆ ಹುಯ್ಕೊಬೇಕಾಗತ್ತೆ. ಇವಾಗ ನಾನು ನನ್ನ ಮಗಳಿಗೆ ಹಾಲು ಮತ್ತು ನಮ್ಮ ಹಸ್ಬೆಂಡ್ಗೆ ಟೀ ಮಾಡೋಕೆ ಇಟ್ಟಿದ್ದೀನಿ. ಸೊ ಇಲ್ಲಿ ದೋಸೆ ಹಾಕ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ಗೆ ಮತ್ತು ನನ್ನ ಮಗಳಿಗೆ ಒಂದೇ ಸಲ ಹಾಕಿಟ್ಬಿಡ್ತೀನಿ. ನನ್ನ ಹಸ್ಬೆಂಡ್ ಈಗ ತಿಂತಾರೆ, ನನ್ನ ಮಗಳು ಸ್ನಾನ ಎಲ್ಲ ಆದಮೇಲೆ ತಿಂತಾಳೆ ಸ್ಕೂಲ್ಗೆ ಹೋಗೋ ಟೈಮಲ್ಲಿ. ಸೊ ನೀವು ಇಬ್ರಿಗೂ ಒಂದೇ ಸಲ ಮಾಡಿಟ್ಬಿಡ್ತೀನಿ. ಇವಾಗ ವಿಹಾನು ಕೂಡ ಸ್ಕೂಲ್ಗೆ ಕಳಿಸಾಯಿತು. ಬೆಳಗ್ಗೆಯಿಂದ ನಾನು ಟೀ ಕುಡಿಯೋಕ್ಕೆ ಕೂಡ ಟೈಮ್ ಆಗಿರಲಿಲ್ಲ. ಸೊ ಇವಾಗ ಬಂದು ಕೂತ್ಕೊಂಡು ಆರಾಮಾಗಿ ಟೀ ಕುಡಿತಿದ್ದೀನಿ. ಸ್ವಲ್ಪ ಹೊತ್ತು ಈ ಥರ ನಮಗೊಂದು ಮೀ ಟೈಮ್ ಅಂತ ಬೇಕು ಅನಿಸುತ್ತೆ. ಸೊ ರಿಲ್ಯಾಕ್ಸಾಗಿ ಯಾವುದೇ ಪ್ರೆಷರ್ ಇಲ್ಲದೆ ಸೊ ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ಟೀ ಕುಡಿದ್ಬಿಟ್ಟು ಅದಾದಮೇಲೆ ಈಗ ಮನೆ ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆನೇ ಎಲ್ಲ ಕೆಲಸ ಮಾಡ್ಕೊಳಕ್ಕಾಗಲಿಲ್ಲ. ಸೊ ವಿಹಾ ಸ್ಕೂಲ್ಗೆ ಹೋದ್ಮೇಲೆ ಮಾಡ್ಕೋತಿದ್ದೀನಿ. ಇವತ್ತು ಗುರುವಾರ, ರಾಯರ ವಾರ ಕೂಡ. ಸೊ ಆದಷ್ಟು ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡಬೇಕು. ಸೊ ಅದಕ್ಕೆ ವಿಹಾ ಬರೋ ಅಷ್ಟರಲ್ಲಿ ತುಂಬ ಕೆಲಸ ಇದೆ. ಕಸ ಒರೆಸ್ಕೊಬೇಕು, ಮನೆ ಒರೆಸ್ಬೇಕು, ಮತ್ತು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಅವಳು ಬರೋಷ್ಟರಲ್ಲಿ ಅಡುಗೆ ಕೂಡ ಮಾಡಬೇಕು. ಸೊ ಅದಕ್ಕೆ ಸ್ವಲ್ಪ ಬೇಗ ಬೇಗ ಮಾಡ್ಕೋತಿದ್ದೀನಿ. ಇನ್ನೊಂದೇನು ಅಂದರೆ ನಮ್ಗೆ ಬೇಗ ಮಾಡ್ಕೊಳ್ಳೋಕ್ಕೆ ಬೆಳಗ್ಗೆನೇ ನಾವೇನು ಮಾಡ್ತೀವಿ ಅಂದರೆ, ನನಗಿಬ್ಬರು ತಂಗೀರಿದ್ದಾರೆ. ಸೊ ನಾನೇನು ಮಾಡ್ತೀನಿ, ಅವರಿಬ್ರಿಗೂ ಕಾಲ್ ಮಾಡ್ತೀನಿ. ಒಂದಷ್ಟೊತ್ತು ಒಂದು ಹಾಫ್ ಆನ್ ಅವರ್ ಆದ್ರೂ ಅವ್ರ ಜೊತೆ ಮಾತಾಡೋದ್ರಲ್ಲೇ ಟೈಮ್ ಆಗಿಬಿಡುತ್ತೆ. ಸ್ವಲ್ಪ ಹೊತ್ತು ನಮ್ಮಮ್ಮ ಜೊತೆ, ಸ್ವಲ್ಪ ಹೊತ್ತು ಒಬ್ಬಳು ತಂಗಿ ಜೊತೆ, ಸ್ವಲ್ಪ ಹೊತ್ತು ಇನ್ನೊಬ್ಳು ತಂಗಿ ಜೊತೆ, ಒಂದೊಂದು ಸಲ 3 ಜನನೂ ಕೂಡ ಕಾನ್ಫರೆನ್ಸ್ ಹಾಕೊಂಡ್ಬಿಡ್ತೀವಿ, ಅಂದರೆ ವೀಡಿಯೋ ಕಾಲಲ್ಲಿ.
ಮೂರು ಜನನೂ ಮಾತಾಡ್ತಿರ್ತೀವಿ, ನಿಮ್ಮ ಮನೇಲಿ ಏನು ತಿಂಡಿ, ನಮ್ಮ ಮನೇಲಿ ಅದು, ನಿಮ್ಮ ಮನೇಲಿ ಇದು, ಏನು ಮಾಡಿದ್ದೆ, ಹೇಗೆ ಮಾಡಿದ್ದೆ ಅಂದ್ಕೊಂಡು ಹಂಗೆ ಮಾತಾಡಿಕೊಂಡೆ ಹಾಫ್ ಆನ್ ಅವರ್ ಹೋಗ್ಬಿಡುತ್ತೆ. ಸೊ ಆ ಟೈಮಂತೂ ನನಗೆ ಬೇಕು ಅನಿಸುತ್ತೆ. ಬೇಗ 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 ಕೆಲಸ ಮಾಡಬೇಕು ಅನ್ನೋದು ಬಿಟ್ಟು ಸ್ವಲ್ಪ ಹೊತ್ತು ಬೆಳಗ್ಗೆ ಟೈಮು ನಮ್ಮವ್ರ ಜೊತೆ ಎಲ್ಲ ಮಾತಾಡಿದ್ರೆ ನಮಗೂ ಒಂಥರ ಮೈಂಡ್ ರಿಲ್ಯಾಕ್ಸ್ ಅನಿಸುತ್ತೆ. ಸೊ ಇದನ್ನು ನಾವು ಡೈಲಿ ಮಾಡ್ತೀವಿ. ಡೈಲಿ ನಾವು ಮೂರು ಜನ ಮಾತಾಡ್ತೀವಿ, ಜೊತೆಗೆ ನಮ್ಮ ಅಮ್ಮಂಗೆ ಕೂಡ ಮಾಡ್ತೀವಿ.
ಹಾಗಂತ ಡೈಲಿ ಒಂದೇ ಸಲ ನಾವು ಫೋನ್ ಮಾಡೋದು ಇಲ್ಲ. ನಮ್ಮಮ್ಮ ಬೆಳಗ್ಗೆ ಒಂದು ಸಲ ಮಾಡ್ತಾರೆ, ಮತ್ತು ಸಾಯಂಕಾಲ ಒಂದು ಸಲ ಮಾಡ್ತಾರೆ. ನನ್ನ ತಂಗಿದಂತೂ ಲೆಕ್ಕನೇ ಇಲ್ಲ. ನಾನು ನನ್ನ ತಂಗಿ ಮಾಡೋದಿರಲಿ, ನನ್ನ ತಂಗಿ ನನಗೆ ಮಾಡೋದಿರಲಿ, ಮಾಡ್ತಾನೆ. ದಿನಕ್ಕೊಂದು ಸುಮಾರು ಸಲ ಮಾಡಿರ್ತೀವಿ. ಏನು ಮಾತಾಡ್ತೀವಿ ಅಂತ ಗೊತ್ತಿಲ್ಲ, ಬಟ್ ಮಾಡ್ತೀವಿ. ಏನು ಮಾಡ್ತಿದ್ದೀಯಾ ಹಂಗೆ ಇದು ಮಾತಾಡೋದು. ಸೊ ಹಂಗೆ ಮಾಡಿಕೊಂಡು ಒಂದು 10 ಸಲ ಅಂತೂ ಮಾಡಿರ್ತೀವಿ ಅನಿಸುತ್ತೆ, ಇಬ್ಬರು ಆ ಕಡೆಯಿಂದ ಸೇರಿ ಈ ಕಡೆಯಿಂದ ಸೇರಿ. ಮತ್ತು ಇವತ್ತು ಸಿಲಿಂಡರ್ ಬುಕ್ ಮಾಡಿದ್ದೆ, ಸಿಲಿಂಡರ್ ಕೂಡ ಬಂದಿದೆ. ಮೊನ್ನೆ ಬುಕ್ ಮಾಡಿದ್ದು. ಲಾಸ್ಟ್ ಟೈಮ್ ಏನಾಗ್ಬಿಟ್ಟಿತ್ತು ಅಂತಂದರೆ ಬುಕ್ ಮಾಡ್ಕೊಂಡಿರಲಿಲ್ಲ, ಮರ್ತೋಗಿತ್ತು. ಸೊ ಫುಲ್ಲು 2 ಸಿಲಿಂಡರ್ ಕೂಡ ಖಾಲಿ ಆಗಿಬಿಟ್ಟಿತ್ತು. ಆವಾಗ ಫಜೀತಿ ಕೆಲಸ ಆಗಿಬಿಟ್ಟಿತ್ತು. ಬೇರೆಯವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಇಸ್ಕೊಬಂದಿದ್ದಾಯಿತು. ರಿಕ್ವೆಸ್ಟ್ ಅಂದರೆ ನಿಮ್ಮ ಮನೇಲಿದೆಯಾ, ಸೊ ನಮ್ಮದು ಬುಕ್ ಮಾಡಿ ಇವತ್ತು ಬುಕ್ ಮಾಡಿದ್ದೀನಿ, 2 ಡೇಸ್ ಆದಮೇಲೆ ಬರುತ್ತೆ ಅಂತ ಹೇಳ್ಬಿಟ್ಟು ಇಸ್ಕೊಬಂದಿದ್ವಿ. ಸೊ ಅದಕ್ಕೆ ಈ ಸಲ ಬೇಗನೆ ಬುಕ್ ಮಾಡಿಬಿಟ್ಟಿದ್ದೆ, ಯಾಕೆ ಬೇಕಾಗತ್ತೆ ಎಲ್ಲ ಅಂತ. ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಪಾತ್ರೆ ಎಲ್ಲ ಹಾಗೇ ಇದೆ. ಸೊ ಫಸ್ಟ್ ಅಡುಗೆ ಮಾಡಿಬಿಡೋಣ, ಆಮೇಲೆ ಪಾತ್ರೆ ತೊಳ್ಕೊಂಡ್ರಾಯಿತು ಅಂದ್ಬಿಟ್ಟು ರೈಸು ಮತ್ತು ಸಾಂಬಾರು ಮಾಡ್ತಿದ್ದೀನಿ. ಅಲಸಂದೆ ಕಾಳು ಸಾಂಬಾರು ಮಾಡ್ತಿದ್ದೀನಿ. ಈ ಸಲ ಅಲಸಂದೆ ಕಾಳು ಡಿಮಾರ್ಟಿಂದ ತೊಗೊಂಬಂದಿದ್ದೆ. ಸೊ ತುಂಬ ಚೆನ್ನಾಗಿದೆ. ಲಾಸ್ಟ್ ಟೈಮೆಲ್ಲ ಏನು ಮಾಡಿಬಿಟ್ಟಿದ್ದೆ ಅಂದರೆ ತುಂಬ ದಪ್ಪ ಇರುತ್ತಲ್ಲ, ಅದನ್ನು ತೊಗೊಂಬಂದ್ಬಿಟ್ಟಿದ್ದೆ. ಸೊ ಅದು ಅಷ್ಟು ಟೇಸ್ಟ್ ಅನ್ನಿಸ್ತಿರ್ಲಿಲ್ಲ. ಸೊ ಈ ಸಲ ತಂದಿರೋದು ತುಂಬ ಚೆನ್ನಾಗಿದೆ. ಚಿಕ್ಕ ಚಿಕ್ಕದು ಬರುತ್ತಲ್ಲ, ಅದು ತೊಗೊಬಂದಿದ್ದೀನಿ. ಸೊ ಇವತ್ತು ಸಾಂಬಾರು ಮಾಡೋಣ ಅಂದ್ಕೊಂಡೆ, ಬಟ್ ಆಮೇಲೆ ನೋಡಿದೆ ತರಕಾರೀಲಿ ಕ್ಯಾರೆಟೇ ಇರಲಿಲ್ಲ. ಸೊ ಇವಾಗ ಏನು ಮಾಡೋದು, ಸಾಂಬಾರು ಅಂತಲೇ ಪ್ಲ್ಯಾನ್ ಮಾಡಿಬಿಟ್ಟಿದ್ದೆ ಅಲ್ಲ. ಸೊ ಪರವಾಗಿಲ್ಲ, ಕ್ಯಾರೆಟ್ ಒಂದಿಲ್ಲ ಅಂದ್ರೇನು ಅಂದ್ಬಿಟ್ಟು ಬೀನ್ಸು ಮತ್ತು ನವಲ್ಕೋಲು ಮತ್ತು ಆಲೂಗೆಡ್ಡೆ ಈ ಮೂರೇ ತರಕಾರಿ ಹಾಕ್ಬಿಟ್ಟು ಹಾಗೆ ಸಾಂಬಾರು ಮಾಡಿಕೊಂಡೆ. ಸೊ ಆವಾಗ ಹೊರ್ಗಡೆ ಹೋಗಿ ಕ್ಯಾರೆಟ್ ತೊಗೊಂಬಂದು ಮಾಡೋದು ತುಂಬ ಲೇಟ್ ಆಗುತ್ತೆ. ಏನಾಗಲ್ಲ, ಇರೋದ್ರಲ್ಲೇ ಮ್ಯಾನೇಜ್ ಮಾಡೋಣ ಅಂದ್ಕೊಂಡೆ. ಒಂದೊಂದು ಸಲ ಹಾಗೇ ಆಗುತ್ತೆ, ಯಾವುದಿರುತ್ತೋ ಅದನ್ನೇ ಮ್ಯಾನೇಜ್ ಮಾಡಬೇಕಾಗುತ್ತೆ. ಅಡುಗೆ ಅಂದರೆ ಆಗಲ್ವಾ, ನೀವು ಇದನ್ನು ಹಾಕಲೇಬೇಕು ಇದನ್ನು ಹಾಕಲೇಬಾರ್ದು ಅಂತ ಏನೂ ಕಂಪಲ್ಸರಿ ಇಲ್ಲ. ಉಪ್ಪು ಖಾರ ಒಂದು ಬಿಟ್ಟು ನೀವೇನು ಬೇಕಾದರೂ ಆ್ಯಡ್ ಮಾಡ್ಕೊಬೋದು, ಏನು ಬೇಕಾದರೂ ಲೆಸ್ ಮಾಡ್ಕೊಬೋದು. ಉಪ್ಪು ಖಾರ ಒಂದು ಕರೆಕ್ಟಾಗಿರಬೇಕು. ಸೊ ಇಲ್ಲಿ ನಾನು ಎಲ್ಲ ತರಕಾರಿ ಎಲ್ಲ ಹಾಕ್ಬಿಟ್ಟು ಆನಿಯನ್ ಮತ್ತು ಟೊಮೆಟೊನೂ ಹಾಕಿದ್ದೀನಿ, ಜೊತೆಗೆ ಸಾಂಬಾರು ಪೌಡ್ರ್ ಹಾಕೋತಿದ್ದೀನಿ. ಇದು ನನಗೆ ನಮ್ಮಮ್ಮ ಮಾಡಿಕೊಟ್ಟಿರೋ ಸಾಂಬಾರು ಪೌಡರು. ನನಗೆ, ನಾನಿಬ್ಬರು ತಂಗಿದಿರಿಗೆ ಮತ್ತು ನಮ್ಮಮ್ಮಗೆ ಎಲ್ಲರಿಗೂ ಸರಿ ನಮ್ಮಮ್ಮ ವರ್ಷಕ್ಕೊಂದು ಸಲ ಸಾಂಬಾರು ಪೌಡ್ರ್ ಮಾಡಿಬಿಡ್ತಾರೆ. ಮಾಡಿಬಿಟ್ಟು ನಮ್ಮ ಮೂರು ಜನಕ್ಕೂ ಕೊಟ್ಬಿಟ್ಟು ಅವರು ಇಟ್ಕೊಂಡಿರ್ತಾರೆ. ಇಯರ್ಲಿ ಒನ್ಸ್ ಮಾಡ್ತಾರೆ.
ಅಡುಗೆ ಮಾಡ್ತಾಯಿದ್ದೆ, ಅಷ್ಟರಲ್ಲಿ ವಿಹಾ ಕೂಡ ಬಂದುಬಿಟ್ರು. ಸೊ ವಿಹಾನ್ ಕರ್ಕೊಂಬಂದು ಇವತ್ತಿನ್ನೂ ಅಡುಗೆ ಆಗಿರಲಿಲ್ಲ, ಸ್ವಲ್ಪ ಹೊತ್ತು TV ನೋಡ್ತಾಯಿದ್ಲು ಅವಳು. ಅದಾದಮೇಲೆ ಈಗ ಊಟ ಮಾಡಿಕೊಂಡು, ಊಟ ಆದಮೇಲೆ ಮತ್ತೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಸ್ನಾನ ಮಾಡ್ಕೊಂಬಂದಿದ್ದೀನಿ ಪೂಜೆ ಮಾಡಬೇಕು ಅಂತ. ವಿಹಾನ ನೀನು ಒಬ್ಬಳೇ ಮಲ್ಕೊಂಬಿಟ್ಟ, ನಾನು ಮಲಗಿಸೋಕ್ಕಾಗಲ್ಲ ಇವತ್ತು, ಮಲಗಿಸೋಕೆ ಬಂದರೆ ಮತ್ತೆ ಟೈಮ್ ವೇಸ್ಟ್ ಆಗುತ್ತೆ, ನಾನು ಪೂಜೆ ಮಾಡಬೇಕು ಅಂತ ಹೇಳಿದೆ. ನಾನು ಹೋಗಿ ಮಲಗಿಸಿಲ್ಲ, ಪಕ್ಕದಲ್ಲಿ ಮಲ್ಕೊಂಡು ಅಂತಂದರೆ ಅವಳು ಮಲಗೋದೇ ಇಲ್ಲ. ಪಾಪ ಇವತ್ತು ಅವಳು ಮಲ್ಕೊಂಡೇ ಇಲ್ಲ. ಇಲ್ಲ ಮಮ್ಮ ನೀನು ಬಂದರೆ ಅಷ್ಟೇ ನಾನು ಮಲ್ಕೊಳ್ಳೋದು ಅಂತ. ನಾನಿಲ್ಲ, ನಾನು ಬರಲ್ಲ ಇವತ್ತು, ಸುಮ್ಮನೆ 1 ಅವರ್ ಅಲ್ಲೇ ವೇಸ್ಟ್ ಆಗುತ್ತೆ ಅಂತ ಹೇಳಿದೆ. ಅದಕ್ಕೆ ಪಾಪ ಅವಳು ಮಲ್ಕೊಂಡೇ ಇಲ್ಲ. ಇಲ್ಲಿ ನಾನು ಸ್ನಾನ ಎಲ್ಲ ಮಾಡ್ಕೊಂಬಂದಾದಮೇಲೆ ಇದು ನಾವು ನಮ್ಮ ಕಡೆ ಎಲ್ಲ ಏನು ಮಾಡ್ತಾರೆ ಅಂದರೆ ಅಡುಗೆ ಮನೆಯಲ್ಲಿ ಒಂದು ತುಂಬದ ಬಿಂದಿಗೆಲಿ ನೀರಿಡಬೇಕು ಅಂತ ನೀರಿಡ್ತೀವಿ. ಸೊ ನಾನು ಅದನ್ನು 15 ಡೇಸ್ ಇಲ್ಲ 20 ಡೇಸ್ಗೆ ಒಂದು ಸಲ ವಾಶ್ ಮಾಡಿ ನೀರು ಚೇಂಜ್ ಮಾಡಿಬಿಟ್ಟು ಅದರಲ್ಲಿರೋ ನೀರನ್ನ ತುಳಸಿಗೆ ಹಾಕ್ತೀನಿ. ತುಳಸಿಗೆ ಹಾಕ್ಬಿಟ್ಟು ಮತ್ತೆ ಅದನ್ನು ವಾಶ್ ಮಾಡಿ ಮತ್ತೆ ನೀರು ಫಿಲ್ ಮಾಡಿ ಹಾಗೇ ಇಡ್ತೀವಿ. ಸೊ ಎಲ್ಲ ಕಡೆ ಮಾಡ್ತಾರಾ ಇಲ್ವಾ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಇದನ್ನು ಫಾಲೋ ಮಾಡ್ತೀವಿ. ನಮ್ಮನೆ ಹೊಸ್ಲಿಗೆ ನನಗೆ ರಂಗೋಲಿ ಬಿಡೋಕ್ಕೆ ಮತ್ತು ಅರಿಶಿನ ಕುಂಕುಮ ಇಟ್ಕೊಳ್ಳೋಕ್ಕೂ ಒಂದೊಂದು ಸಲ ಭಯ ಆಗುತ್ತೆ. ಯಾಕಂದರೆ ಇಲ್ಲಿ ತುಂಬ ಮಂಕಿ ಕಾಟ. ಒಂದು ಸಲ ಹೀಗೆ ಆಗಿತ್ತು, ಡೋರ್ ಓಪನ್ ಮಾಡಿಬಿಟ್ಟು ನಾನು ರಂಗೋಲಿ ಹಾಕೋಣ ಅಂದ್ಬಿಟ್ಟು ಹಿಂಗೆ ಡೋರ್ ಓಪನ್ ಮಾಡಿ ಜಸ್ಟ್ ಒಳಗಡೆ ಬಂದಿದ್ದೆ ಬಟ್ಟೆ ತೊಗೊಂಬರೋಕ್ಕೆ, ಹೊಸ್ಲೆಲ್ಲ ಒರೆಸೋಣ ಅಂತ. ನೋಡಿದ್ರೆ 3 ಮಂಕಿ ಒಳಗಡೆ ಬಂದುಬಿಟ್ಟು ದೇವ್ರ ಮನೆ ಹತ್ರ ಎಲ್ಲ ಬೀಳಿಸ್ಬಿಟ್ಟು ಎಲ್ಲ ಚೆಲ್ಲಾಪಿಲ್ಲಿ ಮಾಡಿಬಿಟ್ಟು ಹೊರಟೋದು. ಅಂದರೆ ನಮ್ಗೆ ಹೇಗೆ ಓಡಿಸೋದು ಅನ್ನೋದೊಂದು ಚಿಂತೆ ಆಗಿತ್ತು ಅವತ್ತು. ಬಟ್ ಅದಾಗದೇ ಅದರಲ್ಲಿ ಕಳಸದ ಹತ್ರ ಅಕ್ಕಿ ಇಟ್ಟಿರ್ತೀವಲ್ಲ ಅದನ್ನ ಎತ್ಕೊಂಡು ಹೊರಟೋದು. ಸೊ ಅವತ್ತಿಂದ ನನಗೆ ಡೋರ್ ಓಪನ್ ಮಾಡೋಕ್ಕೆ ಸ್ವಲ್ಪ ಭಯ ಆಗುತ್ತೆ. ಬಟ್ ಆ ಕಡೆ ಈ ಕಡೆ ನೋಡಿಕೊಂಡು ಅಲ್ಲೇ ಇಟ್ಕೊಂಡು ಫಸ್ಟೇ ನೀರು ಮತ್ತು ಬಟ್ಟೆ ಎಲ್ಲ ತೊಗೊಂಡೋಗಿ ಇಟ್ಕೊಂಡು ಅದಾದಮೇಲೆ ರೆಡಿ ಮಾಡಿಬಿಟ್ಟು ಬರ್ತೀನಿ. ಸೊ ಇಲ್ಲಿ ನಾನು ಇವತ್ತು ರಾಯರ್ದು ವಾರ ಅಲ್ವಾ, ಸೊ ರಾಯರಿಗೆ ಅಗರಬತ್ತಿ ಎಲ್ಲ ಬೆಳಗಬಾರ್ದು ಅಂತಾರೆ. ಸೊ ನಾನಿಲ್ಲಿ ತುಪ್ಪದ ದೀಪದಲ್ಲಿ ಆರತಿ ಮಾಡ್ಕೋತೀನಿ ರಾಯರಿಗೆ. ಸೊ ಪೂಜೆ ಎಲ್ಲ ಮಾಡಾಯಿತು, ಸ್ವಲ್ಪ ಹೊತ್ತು ಕೂತಿದ್ದೆ. ಇವಾಗ ಬಂದುಬಿಟ್ಟು ನನಗೆ ಟೀ ಮಾಡ್ಕೋತಿದ್ದೀನಿ. ಮತ್ತು ನನ್ನ ಮಗಳೂ ಏನಾದ್ರು ತಿನ್ನಬೇಕು ಮಮ್ಮ ಅಂತಿದ್ಲು. ಸೊ ಏನಾದರೂ ಜ್ಯೂಸ್ ಮಾಡಿಕೊಡ್ತೀನಿ ಅಂದೆ. ನನಗಿವಾಗ ಜ್ಯೂಸ್ ಬೇಡ ಮಮ್ಮ, ಮಖಾನ ಫ್ರೈ ಮಾಡಿಕೊಟ್ಬಿಡು ಅಂತಂದು. ಸರಿ ಅಂತ ನನಗೆ ಒಂದು ಕಡೆ ಟೀಗೆ ಇಟ್ಟಿದ್ದೀನಿ. ಮತ್ತು ವಿಹಾಗೋಸ್ಕರ ಮಖಾನ ಫ್ರೈ ಮಾಡಿಕೊಡ್ತಿದ್ದೀನಿ. ಮೊದಲೆಲ್ಲ ನಾನು ಡೈರೆಕ್ಟಾಗಿ ಹಾಗೆ ಕೊಡ್ತಿದ್ದೆ ಅಲ್ವಾ, ಅವಳು ತಿಂತಿರಲಿಲ್ಲ. ಬಟ್ ಈಗ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕ್ಕೊಡ್ತೀನಲ್ವ, ಸೊ ಚೆನ್ನಾಗಿ ತಿಂತಾಳೆ, ಇಷ್ಟಪಟ್ಟು ಅವಳೇ ಕೇಳ್ತಾಳೆ ಮಮ್ಮ ಅದನ್ನೇ ಕೊಡು ಅಂತ. ಸೊ ನಾನು ಇವಾಗ ಅದನ್ನೇ ಕೊಡ್ತಿದ್ದೀನಿ. ಸೊ ಆಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಜ್ಯೂಸ್ ಮಾಡಿದ್ರಾಯಿತು ಅಂದ್ಬಿಟ್ಟು. ಸಾಯಂಕಾಲ ಅಡುಗೆಗೆ ಮಧ್ಯಾಹ್ನ ಮಾಡಿರೋದೇ ಸಾಂಬಾರಿದೆ, ಸ್ವಲ್ಪ ಸ್ವಲ್ಪ ಗೊತ್ತರ ಮಾಡಿದ್ದೆ ನಾನು. ಯಾಕಂದರೆ ರಾತ್ರಿ ರೋಟಿ ಮಾಡೋಕ್ಕೆ ಬೇಕಾಗುತ್ತೆ ಅಂತ ನನಗೆ ಗೊತ್ತಿತ್ತು. ಸೊ ಅದಕ್ಕೆ ಒಂದೇ ಟೈಮು ಮಾಡೋಕ್ಕಾಗಲ್ಲ ಅಲ್ವಾ, ಈಗ ನಾನು ನನ್ನ ಮಗಳಿಬ್ಬರೇ ಇದ್ದೀವಿ, ಒಂದೇ ಟೈಮ್ ಸಾಂಬಾರು ಹೇಗೆ ಮಾಡೋಕ್ಕಾಗುತ್ತೆ ಹೇಳಿ. ಸೊ ಅದಕ್ಕೆ ನಾನು 2 ಟೈಮು ಸೇರಿಸಿ ಮಾಡಿದ್ದೆ. ಬಟ್ ನನ್ನ ಹಸ್ಬೆಂಡ್ಗೆ ರೋಟಿಗೆ ಈ ಥರ ಸಾಂಬಾರೆಲ್ಲ ಮಾಡಿದ್ರೆ ಇಷ್ಟಪಡಲ್ಲ ಅವರು. ಅವ್ರಿಗೇನಿದ್ರು ಪರ್ಟಿಕ್ಯುಲರ್ ಯಾವುದಾದ್ರೂ ಸಬ್ಜಿ ಥರ ಮಾಡ್ತೀವಲ್ಲ ಅದೇ ಬೇಕಾಗುತ್ತೆ. ಬಟ್ ಒಂದು ಒನ್ ಡೇ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂದರೆ ಮಾಡ್ಕೋತಾರೆ. ಬಟ್ ಇಷ್ಟ ಆಗಲ್ಲ, ಬಟ್ ಅಡ್ಜಸ್ಟ್ ಮಾಡ್ಕೊಂಡು ತಿಂತಾರೆ ಅಷ್ಟೇ.
ಇಲ್ಲಿ ವಿಹಾ ಬಂದು ಅವಳು ಡಾಲ್ ಕೂಡ ಕೂರಿಸ್ತಿದ್ದಾಳೆ, ಮಮ್ಮ ಇದನ್ನ ಇಲ್ಲಿ ಇಟ್ಕೊಂಡು ನೀನು ಅಡುಗೆ ಮಾಡು ಅಂತ. ಸೊ ನಾನು ಯಾಕಂದ ಬೇಡ ತೊಗೊಂಡೋಗು ನೀನು ಆಟ ಆಡು ಅಂದ್ರೂ ಕೇಳ್ತಿಲ್ಲ. ಇಲ್ಲ ಮಮ್ಮ ಇಲ್ಲೇ ಇಟ್ಕೊಂಡು ನೀನು ಅಡುಗೆ ಮಾಡು ಅಂತ ಹೇಳ್ತಿದ್ದಾಳೆ. ಸರಿ ನಾನು ಹೋಗಲಿ ಇಡು ಕಂದ ಅಂದ್ಬಿಟ್ಟು ಇಡಿಸ್ಕೊತಿದ್ದೀನಿ. ನಾನು ಚಿಕ್ಕವಳಿದ್ದಾಗ ಈ ಡ್ರೈ ಫ್ರೂಟ್ಸ್ ನೇಮ್ ಆಗಲಿ, ಅಂದರೆ ನಾವು ಯಾವತ್ತೂ ಡ್ರೈ ಫ್ರೂಟ್ಸ್ ತಿಂದೇ ಇಲ್ಲ. ನಮ್ಮ ಮನೆ ಪರಿಸ್ಥಿತಿ ಡ್ರೈ ಫ್ರೂಟ್ಸ್ ಎಲ್ಲ ತಗೊಳ್ಳೋ ಅಷ್ಟು ಇರ್ತಿರಲಿಲ್ಲ. ಸೊ ನಾವು ಚಿಕ್ಕವರಿದ್ದಾಗ ನಾವು ಯಾವತ್ತೂ ಹೆಸರು ಕೂಡ ಕೇಳಿರಲಿಲ್ಲ. ನನಗೆ ಯಾರೋ ತಿಂತಾರೆ ಈ ಥರದ ಡ್ರೈ ಫ್ರೂಟ್ಸ್ ಇದೆ, ಅದು ಹೆಲ್ತಿಗೆ ಒಳ್ಳೆಯದು ಅನ್ನೋದು ಗೊತ್ತಿರ್ತಿರ್ಲಿಲ್ಲ. ಸೊ ಅದನ್ನೆಲ್ಲ ನಾನು ಸುಮಾರು ವರ್ಷ ಆದಮೇಲೆ ನಾನು ಕಾಲೇಜ್ ಲೈಫಿಗೆ ಬಂದಾಗ ಅನಿಸುತ್ತೆ, ಓ ಇದು ಡ್ರೈ ಫ್ರೂಟ್ಸ್ ಅಂತಾರೆ, ಈ ಥರದ ಡ್ರೈ ಫ್ರೂಟ್ಸ್ ಇರುತ್ತೆ ಅಂತ ಗೊತ್ತಾಗಿದ್ದೆ ನನಗೆ. ಸೊ ಈಗಿನ ಕಾಲದ ಮಕ್ಕಳು ಹೇಗೆಂದರೆ, ನಾವು ಅಪ್ಪ ಅಮ್ಮ ನಮ್ಗೆ ಎಷ್ಟೇ ಕಷ್ಟ ಇರಲಿ ಮಕ್ಕಳು ಹೆಲ್ತ್ಗೋಸ್ಕರ ಅಂತ ಯೋಚನೆ ಮಾಡ್ತೀವಿ. ಬಟ್ ಅವರು ತಿನ್ನಲ್ಲ. ನಾವು ಕಷ್ಟಪಟ್ಟು ಓಕೆ ಅದನ್ನು ತಿಂದರೆ ಒಳ್ಳೆಯದು, ಇದನ್ನು ತಿಂದರೆ ಒಳ್ಳೆಯದು, ತಿನ್ನು ಕಂದ ಅಂತ ನಾವೇನೆಲ್ಲ ತಿನ್ಸೋಕೆ ಟ್ರೈ ಮಾಡ್ತಿರ್ತೀವಿ. ಬಟ್ ಅವ್ರಿಗೆ ಫೋರ್ಸ್ ಮಾಡಿ ತಿನ್ನಿಸ್ಬೇಕಾಗತ್ತೆ. ನಮ್ಮ ಕಾಲದಲ್ಲಿ ನಮಗೆ ತಿನ್ನೋಕ್ಕೆ ಇರ್ತಿರಲಿಲ್ಲ. ಸೊ ಆ ಕಾಲಕ್ಕೂ ಈ ಕಾಲಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. vihaಗೆ ನಾನು ಮಖಾನ ತಿಂದಮೇಲೆ ನೀನು ಹೋಮ್ವರ್ಕ್ ಬರ್ಕೊಬೇಕು ಅಂತ ಹೇಳಿದ್ದೆ. ಸೊ ಅವಳು ಅಂದರೆ ಸ್ಕೂಲಲ್ಲಿ ಕೊಡೋ ಹೋಮ್ವರ್ಕ್ಕಿಂತ ಮನೇಲಿ ಡೈಲಿ ಒಂದೊಂದು ಸಲ ಎಷ್ಟು ನಂಬರ್ಸ್ ಕಲಿಸಿದ್ದಾರೆ ಅಷ್ಟು ನಂಬರ್ಸು ಮತ್ತು ONE1 ಎಲ್ಲ ನಂಬರ್ಸ್ ಲೆಟರ್ಸಲ್ಲಿ ಬರೆಯೋದು. ಅದಾದಮೇಲೆ ಹಿಂದಿ ಕಲಿಸ್ತಿದ್ದಾರಲ್ವ, ಹಿಂದಿ ಎಲ್ಲ ಬರೆಯೋದು, ಎಲ್ಲ ಅವ್ಳಿಗೆ ಏನೇನು ಕಲಿಸ್ತಿದ್ದಾರೆ ಅದನ್ನೆಲ್ಲ ಒಂದೊಂದು ಸಲ ಬರೀಬೇಕು ಅವಳ ಮನೇಲಿ. ಬಟ್ ಅವಳು ಓಕೆ ಮಮ್ಮ ಅಂತ ಹೇಳಿದ್ಲು. ಅದಾದಮೇಲೆ ಎಲ್ಲ ತಿಂದು ಒಂದು ಸ್ವಲ್ಪ ಹೊತ್ತು ಹಾಗೆ ಟೈಮ್ ಪಾಸ್ ಮಾಡಿದ್ಲು. ಅದಾದಮೇಲೆ ಬರೀ ಕಂದ ಅಂತಂದರೆ, ಮಮ್ಮ ನಾನು ಯಾಕೋ ಬರೆಯಲ್ಲ, ನಂಗೆ ಮೂಡಿಲ್ಲ ಅಂತ ಅಳಕ್ಕೆ ಶುರು ಮಾಡಿದ್ಲು. ನಾನು ಅದಕ್ಕೆ ಸ್ವಲ್ಪ ರೇಗಿದೆ. ಮಕ್ಕಳಿಗೆ ನಾವು ಬೈದೇನೆ ಇಲ್ಲ ಒಂದು ಹೊಡಿದೇ ಸಾಕ್ಬೋದು, ಹೊಡೆಯೋದಷ್ಟು ಒಳ್ಳೆಯದಲ್ಲ. ಬಟ್ ಒಂಚೂರು ಬೈದೇನೆ ಸ್ವಲ್ಪನೂ ರೇಗ್ದೇನೆ ಅವ್ರಿಗೆ ಎದುರಿಸ್ತಾನೆ ಸಾಕೋದಕ್ಕಾಗಲ್ಲ, ಸಾಕಲೂಬಾರ್ದು ಅಂತ ನನಗನ್ಸುತ್ತೆ. ಯಾವಾಗಲೂ ಅವ್ರು ಕೇಳಿದ್ದಕ್ಕೆಲ್ಲ ಓಕೆ ಅಂದ್ಕೊಂಡು, ಹೇಳಿದ್ದೆಲ್ಲ ಕೊಡಿಸ್ಕೊಂಡು, ಅವ್ರು ಏನೇ ಮಾಡಿದ್ರು ಸರಿ ಅಂದ್ಕೊಂಡು ಸಾಕಿದ್ರೆ ಅವರು ಹೇಳಿದ ಮಾತು ಕೇಳಲ್ಲ ಅಂತ ನನಗನ್ಸುತ್ತೆ. ಸೊ ಅದಕ್ಕೆ ಈಗ ನೋಡಿ ಮುಂದೆ ಬರ್ತಿದೆಯಲ್ಲ ಆ ವಿಡಿಯೋದಲ್ಲಿ, ಅವಳು ತುಂಬ ಸ್ಯಾಡ್ ಆಗಿದ್ದಾಳೆ, ಅಳ್ತಿದ್ದಾಳೆ. ಆ್ಯಕ್ಚುಲಿ ನಾನು ರೋಟಿ ಮಾಡ್ತಿದ್ದೆ, ಅವಳು ಬಂದುಬಿಟ್ಟು ಅಳ್ತಿದ್ಲು, ಮಮ್ಮ ಸಾರಿ ಮಮ್ಮ, ಇನ್ನೊಂದು ಸಲ ಹಂಗೆ ಮಾಡಲ್ಲ ಮಮ್ಮ, ಆ ಥರ ಈ ಥರ ಹೇಳ್ಕೊಂಡು. ಅವಳು ಏನಾದರೂ ನಾನು ಅವಳಿಗೆ ಅರ್ಥ ಮಾಡ್ಸೋಕ್ಕೆ ಅಂತ ಟ್ರೈ ಮಾಡಿಬಿಟ್ರೆ ಸ್ವಲ್ಪ ಎಮೋಷ್ನಲ್ ಜಾಸ್ತಿ ಆಗಿಬಿಡ್ತಾಳೆ. ಓಕೆ ಮಮ್ಮ, ಇನ್ನೊಂದು ಸಲ ಆ ಥರ ಮಾಡಲ್ಲ, ನೀನು ಕೋಪ ಮಾಡ್ಕೋಬೇಡ ಮಮ್ಮ ಅಂತ ಹೇಳ್ಕೊಂಡು.
ನಾವೆಲ್ಲ ಚಿಕ್ಕವರಿದ್ದಾಗಂತೂ ಬೈದೆ ಹೇಳೋದೇನು, ನಮ್ಮಮ್ಮ ನಮ್ಮಪ್ಪ ನಮ್ಗೆ ಯಾವತ್ತೂ ಹೊಡೆದಿಲ್ಲ. ಬಟ್ ನಮ್ಮಮ್ಮ ಅಂತೂ ಎಷ್ಟು ಹೊಡೆದಿದ್ದಾರೆ ಅದು ಲೆಕ್ಕನೇ ಇಲ್ಲ, ಅಷ್ಟು ಹೊಡಿತಿದ್ರು ಅವರು. ಬಟ್ ಈಗಿನ ಕಾಲದ ಮಕ್ಕಳಿಗೆ ಪೇರೆಂಟಿಂಗ್ ಟಿಪ್ಸ್ ಅಂತ ಹೇಳ್ತಾರೆ, ಹಂಗೆ ಮಾಡಬಾರ್ದು ಹಿಂಗೆ ಮಾಡಬಾರ್ದು, ಅವ್ರಿಗೆ ಇದಾಗುತ್ತೆ ಅದಾಗುತ್ತೆ ಅಂತ. ಬಟ್ ಆಗಿನ ಕಾಲದ ಪೇರೆಂಟಿಂಗು ಕೂಡ ಚೆನ್ನಾಗೇ ಇತ್ತು ಅಂತ ನನಗನ್ಸುತ್ತೆ. ಮಕ್ಕಳಿಗೆ ಒಂದು ಏಟು ಹೊಡಿದಂತೆ ಇಲ್ಲ ಸ್ವಲ್ಪನೂ ಬೈದಂತೆ ಸಾಕೋದು ಕಷ್ಟ ಅಂತ ನನಗನ್ಸುತ್ತೆ. ಕಷ್ಟ ಅಂದರೆ ಹಂಗೆ ಸಾಕಲೂಬಾರ್ದು ಅನ್ನೋದು ನನ್ನ ಅನಿಸಿಕೆ. ಯಾವಾಗಾದರೂ ಅವ್ರು ಏನಾದರೂ ತಪ್ಪು ಮಾಡ್ತಾರೆ ಅಂದ್ಕೊಳ್ಳಿ, ಆವಾಗ ಅವ್ರಿಗೆ ಬೈಬೇಕು, ಹೇಳ್ಬೇಕು, ಹಂಗೆ ಮಾಡಬಾರ್ದು ಅನ್ನೋದನ್ನು ಪ್ರೀತಿಯಿಂದನೇ ಹೇಳ್ಬೇಕಾ? ಇಲ್ಲ, ಪ್ರೀತಿಯಿಂದ ಹೇಳಿದ್ರೆ ಅದನ್ನು ಅವರು ಅಷ್ಟು ಕೇರ್ ಮಾಡಲ್ಲ ಅಂತ ನನಗನ್ಸುತ್ತೆ. ಸೊ ಯಾವುದನ್ನು ಯಾವ ರೀತಿ ಹೇಳಬೇಕು ಅದೇ ರೀತಿ ಹೇಳಬೇಕು. ಯಾವಾಗ ನಾವು ಅವ್ರಿಗೆ ಪ್ರೀತಿ ಮಾಡಬೇಕು ಅವಾಗ ಪ್ರೀತಿ ಮಾಡಬೇಕು, ಯಾವುದನ್ನು ಇಲ್ಲ ಯಾವುದನ್ನು ಕೋಪದಲ್ಲಿ ಹೇಳಬೇಕು ಅದನ್ನು ಕೋಪದಲ್ಲೇ ಹೇಳಬೇಕು. ಆವಾಗಷ್ಟೇ ಅವ್ರಿಗೆ ಅರ್ಥ ಆಗೋದು. ಇಲ್ಲ ಮನೇಲಿ ತುಂಬ ಮುದ್ದು ಮಾಡಿ ಬೆಳೆಸ್ಬಿಟ್ವಿ ಅಂತಂದರೆ ಹೊರಗಡೆ ಯಾರಾದ್ರೂ ಒಂದು ಸ್ವಲ್ಪ ಜೋರಾಗಿ ಮಾತಾಡಿದ್ರು ಇಲ್ಲ ಏನಾದರೂ ಬೈದ್ರೂ ಅವ್ರಿಗೆ ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ ಆಗಿಬಿಡುತ್ತೆ. ಸೊ ನಾವು ಮನೆಯಲ್ಲೇ ಇದನ್ನೆಲ್ಲ ಸ್ವಲ್ಪ ಅಭ್ಯಾಸ ಮಾಡಿಸಿದ್ರೆ, ಓಕೆ ನಾನು ಮಿಸ್ಟೇಕ್ ಮಾಡಿದ್ರೆ ರಿಯಾಕ್ಷನ್ ಹಿಂಗಿರುತ್ತೆ ಅಂತ ಅವ್ರಿಗೆ ಗೊತ್ತಿದ್ದರೆ ಸೊ ಹೊರಗಡೆ ಕೂಡ ಅವ್ರಿಗೆ ಹ್ಯಾಂಡಲ್ ಮಾಡೋದು ಈಸಿ ಆಗುತ್ತೆ. ನಾನು ಕೂಡ ಅಷ್ಟೇ vihaಗೆ ಅವಳು ತಪ್ಪು ಮಾಡಿದಾಗ ಬೈದೇ ಹೇಳ್ತೀನಿ, ಬಟ್ ಹೊಡೆಯಲ್ಲ. ಹೊಡೆಯಲ್ಲ ಅಂದರೆ ಹೊಡೆದೇ ಇಲ್ವಾ ಅಂತಲ್ಲ, ಹೊಡೆದಿದ್ದೀನಿ ಒಂದು ಸಲ ಎರಡು ಸಲ. ಬಟ್ ಆಮೇಲೆ ನಾನು ಹೊಡೆಯೋದು ನನಗೆ ಅಷ್ಟು ಇಷ್ಟ ಆಗಲ್ಲ, ಹೊಡೆಯಲ್ಲ, ಬಟ್ ಬೈದು ಹೇಳ್ತೀನಿ. ನಾನು ಸ್ವಲ್ಪ ರೇಗ್ಬಿಟ್ಟಿದ್ದೆ, ಬೈದ್ಬಿಟ್ಟಿದ್ದೆ ಅಲ್ಲ, ಅವ್ರ ಪಪ್ಪ ಬಂದ ತಕ್ಷಣ ಅವಳು ಸ್ವಲ್ಪ ದುಃಖ ಎಲ್ಲ ಹೇಳ್ಕೊತಿದ್ದಾಳೆ. ಸೊ ಅವಳಿಗೊಂದು ಸ್ವಲ್ಪ ಸಮಾಧಾನ ಮಾಡಬೇಕಲ್ವ, ಆವಾಗ ನಾನು ಸಮಾಧಾನ ಮಾಡಿದ್ರೆ ಅಷ್ಟು ಸಮಾಧಾನ ಆಗಲ್ಲ ಅವಳಿಗೆ.
ಸೊ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. Thank you for watching. Please subscribe ಮಾಡಿ, ಸಪೋರ್ಟ್.